ಮುಂದೆನೆ ಬಂದ್ಬಿಡಿ.
ಓಕೆ ಓಕೆ, ಮೈಕ್ ಆನ್ ಮಾಡ್ಕೊಳ್ಳ.
ಹಾಂ ಸರ್, ಹಾಂ ಸರ್, ಮಾಡ್ಕೊಳ್ಳಿ ಮಾಡಿ.
ಈಗ ಎಲ್ರಿಗೂ ನಮಸ್ಕಾರ. ಇವತ್ತು ಎರಡು ಒಡಂಬಡಿಕೆ ವಿನಿಮಯಗಳನ್ನು ಮಾಡಿಕೊಂಡ್ವಿ. ಈಗ ತಮ್ಮ ಮುಂದೆ ಈಗ ಬ್ರಿಟಿಷ್ ಕೌನ್ಸಿಲ್ನ ದಕ್ಷಿಣ ಭಾರತದ ಮುಖ್ಯಸ್ಥರು ಇವತ್ತು ನಮ್ಮ ಜೊತೆಯಲ್ಲಿ ಇದ್ದಾರೆ. ಹಿಂದೆ 2020ನೇ ಇಸ್ವಿಯಲ್ಲಿ ಒಂದು ಒಡಂಬಡಿಕೆಯನ್ನು ನಮ್ಮ ರಾಜ್ಯ ಸರ್ಕಾರ ಬ್ರಿಟಿಷ್ ಕೌನ್ಸಿಲ್ನ ಮುಖಾಂತರ ಅಂತಾರಾಷ್ಟ್ರೀಯ ಒಂದು ಒಡಂಬಡಿಕೆಯನ್ನು ಮಾಡ್ಕೊಳ್ಳೋಂಥ ಒಂದು ಕೆಲಸ ಆಗಿತ್ತು. ಈಗ ಅದನ್ನು ಮತ್ತೊಮ್ಮೆ 3 ವರ್ಷಗಳಿಗೆ ವಿಸ್ತರಣೆ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಒಡಂಬಡಿಕೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಕಳೆದ ಒಡಂಬಡಿಕೆ ಮಾಡಿಕೊಂಡಂಥ ಸಂದರ್ಭದಲ್ಲಿ ಸುಮಾರು 6 ವಿಶ್ವವಿದ್ಯಾಲಯಗಳ ಕುಲಪತಿಗಳು ಬ್ರಿಟಿಷ್ ಕೌನ್ಸಿಲ್ನ ಮುಖಾಂತರ ಅವರು ಭಾಳಷ್ಟು ಜನ ಲಂಡನ್ಗೆ ಹೋಗಿದ್ರು, ಐರ್ಲ್ಯಾಂಡ್ಗೆ ಹೋಗಿದ್ರು, ಸ್ಕಾಟ್ಲ್ಯಾಂಡ್ಗೆ ಹೋಗಿದ್ರು. ಸುಮಾರು 8-10 ದಿವಸ ಅಲ್ಲಿ ಆ ವಿಶ್ವವಿದ್ಯಾಲಯಗಳ ಯಾವ ರೀತಿ ವಿಶ್ವವಿದ್ಯಾಲಯಗಳ ಆಡಳಿತ ಮತ್ತು ಇತರೆ ಶೈಕ್ಷಣಿಕ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡ್ಕೊಂಡು ಮತ್ತು ನಮ್ಮ ಆ ವಿಶ್ವವಿದ್ಯಾಲಯಗಳಲ್ಲಿ ಯಾವ ಕ್ಷೇತ್ರದಲ್ಲಿ ಅವರ ಜೊತೆಯಲ್ಲಿ ನಾವು ಹೆಚ್ಚಿನ ಸಂಶೋಧನೆ ಮಾಡಲಿಕ್ಕೆ ಮತ್ತು ವಿದ್ಯಾರ್ಥಿಗಳ ಒಂದು ಎಕ್ಸ್ಚೇಂಜ್ ಪ್ರೋಗ್ರಾಮನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಮತ್ತು ಕೆಲವು ವಿಷಯಗಳ ಬಗ್ಗೆ ಹೆಚ್ಚಿನ ಒಂದು ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ಚರ್ಚೆಗಳನ್ನು ಮಾಡ್ಕೊಂಡು ಬಂದು ಆ ಒಂದು ಪ್ರಯೋಗ ಕೂಡ ಆಯಿತು. ಸುಮಾರು 13 ಜನ, ಎಷ್ಟು ಜನ ಹೋಗಿದ್ರು ಹುಡುಗರು ಹೋಗಿದ್ದಲ್ಲಿ UK?
Students, 15 students. 15 students along with faculty members as well.
ಸುಮಾರು 15 ಜನ ವಿದ್ಯಾರ್ಥಿಗಳು ಕಳೆದ ಜೂನ್ ಜುಲೈ ತಿಂಗಳಲ್ಲಿ UK ಪ್ರವಾಸವನ್ನು ಕೈಗೊಂಡಿದ್ದರು. ಅವರ ಮಾಡಿರ್ತಕ್ಕಂಥ ಒಂದು ಏನು ಸಬ್ಜೆಕ್ಟ್ ಏನು ಕೊಟ್ಟಿದ್ರು ಅವ್ರಿಗೆ ವಿಷಯ, ಆ ವಿಷಯದ ಮೇಲೆ ಅವ್ರು ಮಾಡಿರ್ತಕ್ಕಂಥ ಒಂದು ಸಂಶೋಧನೆಯ ಒಂದು ವಿಚಾರದನ್ನು ಇಟ್ಕೊಂಡು ಅವರನ್ನು ಅಲ್ಲಿ UKಗೆ ಹೋಗಿ ಅಲ್ಲಿ ಹೆಚ್ಚಿನ ಒಂದು ಅನುಭವವನ್ನು ಪಡೆಯುವಂಥದ್ದಕ್ಕೆ ಅವಕಾಶ ಆಗಿತ್ತು. ಇದರ ಜೊತೆಗೆ 2 ಅಂತಾರಾಷ್ಟ್ರೀಯ ಸಮ್ಮೇಳನಗಳು ನಡೆದಿದೆ. ಗುಲ್ಬರ್ಗದಲ್ಲಿ ಒಂದು ಸಮ್ಮೇಳನ ನಡೆದಿದೆ ಮತ್ತು ಇತ್ತೀಚೆಗೆ ಬೆಂಗಳೂರು ನಗರ ವಿಶ್ವವಿದ್ಯಾಲಯದಲ್ಲಿ ಝೀರೋ ಕಾರ್ಬನ್ ಎಮಿಷನ್ ಬಗ್ಗೆ ಮತ್ತು ಡಿಜಿಟಲ್ ಟೆಕ್ನಾಲಜಿ ಬಗ್ಗೆ ಅದು ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನ ಆಯಿತು. ಈ ರೀತಿ ನಿರಂತರವಾಗಿ British Council ಮುಖಾಂತರ ನಾವು ಮಾಡ್ಕೊಂಡಿರ್ತಕ್ಕಂಥ ಒಡಂಬಡಿಕೆಯ ಫಲವಾಗಿ ಇವತ್ತು ಹಲವಾರು ವಿಷಯಗಳು, ಇದರಲ್ಲಿ ಗುಲ್ಬರ್ಗಾಯಿಂದ ಕೆಲವರು ಪ್ರಾಧ್ಯಾಪಕರು UKಗೆ ಹೋಗ್ತಕ್ಕಂಥ ಅವಕಾಶ ಆಯಿತು. ಅಲ್ಲಿ ಅವರ ಅನುಭವವನ್ನು ಪಡಿತಕ್ಕಂಥ ಕೆಲಸ ಆಯಿತು. ಈ ರೀತಿಯಾಗಿ ಒಂದು ಪ್ರಯತ್ನ ಸಾಗಿದೆ. ಈಗ ಮತ್ತೊಮ್ಮೆ ನಾವು 3 ವರ್ಷಗಳ ಈ ಒಂದು ಒಡಂಬಡಿಕೆಯ ವಿಸ್ತೀರ್ಣವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ವಿಶೇಷವಾಗಿ ಈಗ ಮುಂದಿನ ದಿನಗಳಲ್ಲಿ ಕೈಗಾರಿಕಾ ಏನು ಬೇಡಿಕೆ ಇದೆ, ಆ ಒಂದು ಇಂಡಸ್ಟ್ರಿ ರೆಡಿನೆಸ್, ಕೈಗಾರಿಕೆಗೆ ಪೂರ್ವ ತಯಾರಿ ಮಾಡಿ ನಮ್ಮ ಪದವೀಧರರನ್ನು ತಯಾರು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ British Council ಜೊತೆಯಲ್ಲಿ ನಾವು ಅವರ ಮುಖಾಂತರ ಆ ವಿಶ್ವವಿದ್ಯಾಲಯಗಳಲ್ಲಿ ಇರ್ತಕ್ಕಂಥ ಹಲವಾರು ವಿಷಯಗಳನ್ನು ಮತ್ತು ಈಗ ಕೈಗಾರಿಕೆಗಳ ಬೇಡಿಕೆಗೆ ಅನುಗುಣವಾಗಿ ಏನು ನಾವು ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ನಿಟ್ಟಿನಲ್ಲಿ ಕೂಡ ನಾವು ಮಾಡುವಂಥ ಪ್ರಯತ್ನ ಇದೆ. ಹೊಸದಾಗಿ ಇನ್ನೊಂದು ಅವರೊಂದು ನಮಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಅವರಲ್ಲಿ ಒಂದು ಕಾರ್ಯಕ್ರಮ ಇದೆ, ಚಿವ್ನಿಂಗ್ ಸ್ಕಾಲರ್ಶಿಪ್ ಅಂತ. ಅದ್ರ ಬಗ್ಗೆ ಕೂಡ ಕರ್ನಾಟಕ ಸರ್ಕಾರ, ನಮ್ಮ ಮುಖ್ಯ ಕಾರ್ಯದರ್ಶಿಗಳು ಅದ್ರ ಕೂಡ ಪರಿಶೀಲನೆ ಮಾಡ್ತಾರೆ. ಅದರಲ್ಲಿ ನಮ್ಮ ಮಕ್ಕಳು ಅಲ್ಲಿಗೆ ಹೋಗಿ ಓದಲಿಕ್ಕೆ ಅವಕಾಶವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ, ಅಂದರೆ ಸ್ಕಾಲರ್ಶಿಪ್ ಮುಖಾಂತರ, ಅದ್ರ ಬಗ್ಗೆ ಈಗ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ಅವರಿಂದ ನಾವು ಪಡ್ಕೊಂಡು ಆ ಕಾರ್ಯಕ್ರಮ ಕೂಡ ಯಾವ ರೀತಿ ನಮ್ಮ ರಾಜ್ಯದಲ್ಲಿ ಅನುಷ್ಠಾನ ಮಾಡಲಿಕ್ಕಾಗತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಅದರ ಒಂದು ಪ್ರಯತ್ನ ಕೂಡ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ಭಾಳಷ್ಟು ವಿಚಾರಗಳ ಬಗ್ಗೆ ಈಗ ಉದಾಹರಣೆಗೆ ನಾವು ಕಳೆದ ಕೆಲವು ಇದನ್ನು ಯೋಜನೆಗಳನ್ನು ಏನು ಇವತ್ತು ಮಾಡಿದ್ರು. ಈಗ ಬೆಂಗಳೂರು ಸಿಟಿ ವಿಶ್ವವಿದ್ಯಾಲಯ, ಬರ್ಮಿಂಗ್ಹ್ಯಾಮ್ ಸಿಟಿ ಯೂನಿವರ್ಸಿಟಿ ಜೊತೆಲಿ ಏನು ನೆಟ್ ಕಾರ್ಬನ್ ಝೀರೋ ಹಬ್ ಅಂತೇಳಿ ಮೊನ್ನೆ ಒಂದು ಸಮ್ಮೇಳನ ಆಯಿತು. ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ, University of Islands and Islands, ಇಲ್ಲಿ study on impact of KC Valley project on the socio economic and health issues of people in Kolar and Chikkaballapur districts. ಇದ್ರ ಬಗ್ಗೆ ಈಗಾಗಲೇ ಇವತ್ತು ನಮ್ಮ ಒಡಂಬಡಿಕೆಯ ಫಲವಾಗಿ ಇವತ್ತು ಅದ್ರ ಬಗ್ಗೆ ಇವತ್ತು ಅಧ್ಯಯನ ನಡೀತಾ ಇದೆ. ಗುಲ್ಬರ್ಗಾ ವಿಶ್ವವಿದ್ಯಾಲಯ ಮತ್ತು ಯೂನಿವರ್ಸಿಟಿ ಆಫ್ ಬ್ರ್ಯಾಡ್ಫೋರ್ಡ್, ಇದ್ರ ಮುಖಾಂತರ ಬನ್ನಿ, design of anti microbial biomolecules composite loaded electrospun dressing for diabetic skin ulcer, ಇದ್ರ ಬಗ್ಗೆ ಈಗಾಗಲೇ ಭಾಳಷ್ಟು ಈಗ ಅಲ್ಲಿ ಮಕ್ಕಳು ಇದು ಮಾಡಿದ್ದಾರೆ. ಈ ರೀತಿ ಹಲವಾರು ವಿಷಯಗಳ ಬಗ್ಗೆ ಈಗ ಉದಾಹರಣೆಗೆ ಬೆಂಗಳೂರು ಸಿಟಿ ವಿಶ್ವವಿದ್ಯಾಲಯ ಈಗ ಸ್ಮಾರ್ಟ್ ಸಿಟಿ.
ಸ್ಮಾರ್ಟ್ ಸಿಟಿ ಬಗ್ಗೆ ನೀವೊಂದು ಮಾಡ್ತಾ ಇದ್ದೀರಲ್ಲ, what is that you are doing from Bangalore City University?
Net zero carbon emission.
ಅಲ್ಲ, ಮತ್ತೆ who is doing about smart?
Wolverhampton.
Wolverhampton ಜೊತೆ ಇವತ್ತು ವೋಲ್ವರ್ ಹ್ಯಾಂಪ್ಟನ್ ವಿಶ್ವವಿದ್ಯಾಲಯ ಜೊತೆಯಲ್ಲಿ ಸ್ಮಾರ್ಟ್ ಸಿಟಿ ಪ್ರೋಗ್ರಾಮ್ ಅಂತೇಳಿ ಅದೊಂದು ಇವತ್ತು ಮಾಡ್ತಾ ಇದ್ದಾರೆ.
Wolverhampton.
ಈ ರೀತಿ ಹಲವಾರು ವಿಷಯಗಳ ಬಗ್ಗೆ ಇವತ್ತು ಜೊತೆಯಲ್ಲಿ ನಾವು ಮಾಡುವಂಥ ಒಂದು ಕೆಲಸವನ್ನು ಇವತ್ತು ಆಗ್ತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಬೇರೆ ಇನ್ನು ಬೇರೆ ಬೇರೆ ಯಾವ್ಯಾವ ರೀತಿ ಸಂಶೋಧನೆಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ. ಇದು ಇವತ್ತು ಬ್ರಿಟಿಷ್ ಕೌನ್ಸಿಲ್ನ ಜೊತೆಯಲ್ಲಿ ಆದಂಥ ಒಂದು ಒಡಂಬಡಿಕೆ. ಅದೇ ರೀತಿ ಮತ್ತೊಂದು ಒಡಂಬಡಿಕೆಯನ್ನು ಇವತ್ತು ಬೆಳಗ್ಗೆ ನಾವು ಮಾಡ್ಕೊಂಡಿದ್ದೀವಿ. ಇದು ಬಂದು ವಾದ್ವಾನಿ ಫೌಂಡೇಶನ್. ವಾದ್ವಾನಿ ಫೌಂಡೇಶನ್ ಏನು ಇವತ್ತು ಅಮೇರಿಕಾಲಿ ನೆಲೆಸಿರ್ತಕ್ಕಂಥ ರಮೇಶ್ ವಾದ್ವಾನಿ ಅಂತಕ್ಕಂಥ ಅವರು ಇವತ್ತು ಈ ಒಂದು ಸಂಸ್ಥೆಯನ್ನು ಹುಟ್ಟಾಕಿ ಅದರ ಮುಖಾಂತರ ಸ್ಕಿಲ್ಸ್ ಡೆವಲಪ್ಮೆಂಟ್ ನೆಟ್ವರ್ಕ್ ಇದನ್ನು ಇವತ್ತು ನಾವು ನಮ್ಮ ಕರ್ನಾಟಕದ ಪದವಿ ಮತ್ತು ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳ ಬೋಧಕರು ಮತ್ತು ವಿದ್ಯಾರ್ಥಿಗಳಿಗೆ ನಾಳೆ ಸ್ಕಿಲ್ಸ್ಗೆ ಸಂಬಂಧಪಟ್ಟಂತೆ ಹಲವಾರು ವಿಷಯಗಳ ಬಗ್ಗೆ ಇವತ್ತು ಎಂಪ್ಲಾಯಬಿಲಿಟಿ ಸ್ಕಿಲ್ಸ್ ಪ್ರೋಗ್ರಾಮ್ ಅಂತಕ್ಕಂಥ ಒಂದು ವೇದಿಕೆ ಅಡಿಯಲ್ಲಿ ಇವತ್ತು ಅವರಿಗೆ ಹೆಚ್ಚು ಉದ್ಯೋಗ ಲಭ್ಯತೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಮಾಡ್ಬೋದು ಅಂತಕ್ಕಂಥದ್ರ ಬಗ್ಗೆ ಒಂದೆರಡು ಮಾತಲ್ಲಿ ಹೇಳ್ತೀನಿ ತಮಗೆ. ಇದರಲ್ಲಿ ತಮ್ಗೆ ಗೊತ್ತಿದೆ ಆನ್ಲೈನ್ ಲರ್ನಿಂಗ್ ಮ್ಯಾನೇಜ್ಮೆಂಟ್ ಪ್ಲ್ಯಾಟ್ಫಾರ್ಮ್. ಈಗ ಅದರಲ್ಲಿ artificial intelligence supported learning management system, LMS ಅಂತ ಏನು ನಾವು ಹೇಳ್ತಾ ಇದ್ವಿ. ಈಗ ಅದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಪೋರ್ಟೆಡ್, ಈಗ ಅದರಲ್ಲಿ ವಿಶೇಷವಾಗಿ ಇವತ್ತು ನೋಡಿ ನಮ್ಮಲ್ಲಿ ಭಾಳಷ್ಟು ಜನ ಪದವೀಧರರು ಉದ್ಯೋಗ ಬಯಸಿ ಹೋಗುವಂಥ ಸಂದರ್ಭದಲ್ಲಿ ಅವರಿಗೆ ಇಂಗ್ಲೀಷ್ ಭಾಷೆಯಲ್ಲಿ ಮಾತಾಡಿ ಅಂತ ಹೇಳಿದಾಗ ಅವರು ಧೈರ್ಯವಾಗಿ ಸುಲಲಿತವಾಗಿ ಆತ್ಮವಿಶ್ವಾಸದಿಂದ ಇಂಗ್ಲೀಷ್ ಮಾತಾಡುವಂಥದ್ದಕ್ಕೆ ಇವತ್ತು ಭಾಳಷ್ಟು ಕಷ್ಟಪಡ್ತಾ ಇದ್ದಾರೆ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು. ಅವ್ರಿಗೆ ಯಾವ ರೀತಿ ನಾವು ತಯಾರು ಮಾಡಬೇಕು? ಈಗ ಉದಾಹರಣೆಗೆ ಇದರಲ್ಲಿ ಎಫೆಕ್ಟಿವ್ ಸ್ಪೀಕಿಂಗ್ ಆ್ಯಂಡ್ ಲಿಸ್ನಿಂಗ್, ಇದರಲ್ಲಿ ಯಾವ ರೀತಿ ಅವರಿಗೆ ತಯಾರು ಮಾಡಬೇಕು? ಪ್ರೆಸೆಂಟೇಷನ್ ಸ್ಕಿಲ್ಸ್, ಇವತ್ತು ನಾವು ನಮ್ಮನ್ನು ನಾವು ಯಾವ ರೀತಿ ಅವ್ರ ಮುಂದೆ ನಾವು ಪ್ರಸ್ತುತಪಡಿಸ್ತೀವಿ, ನಮ್ಮ ವ್ಯಕ್ತಿತ್ವದ ಬಗ್ಗೆ ಯಾವ ರೀತಿ ನಾವು ಬಿಂಬಿಸ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ, ಮತ್ತು ನಾವು ಮಾಡಿರ್ತಕ್ಕಂಥ ಕೆಲಸ ಅಥವಾ ನಾವು ಈ ಉದಾಹರಣೆಗೆ ನಾವು ಒಂದು ರೆಸ್ಯೂಮೆ ನಾವು ಮಾಡುವಂಥ ಸಂದರ್ಭದಲ್ಲಿ ಇವತ್ತು ರೆಸ್ಯೂಮೆನ ಯಾವ ರೀತಿ ನಾವು ಪ್ರೆಸೆಂಟ್ ಮಾಡ್ತೀವಿ, ನಮ್ಮ ಅನುಭವಗಳು ಅಥವಾ ನಮ್ಮ ಒಂದು ಪಡೆದಿರ್ತಕ್ಕಂಥ ಜ್ಞಾನವನ್ನು ಯಾವ ರೀತಿ ನಾವು ಅವ್ರ ಮುಂದೆ ಒಂದು ಅರ್ಥಪೂರ್ಣವಾಗಿ ಒದಗಿಸಿ ಅವ್ರು ನಮ್ಮ ಮೇಲೆ ವಿಶ್ವಾಸ ಬರೋ ರೀತಿಯಲ್ಲಿ ಯಾವ ರೀತಿ ಮಾಡ್ತೀವಿ ಅಂತಕ್ಕಂಥದ್ದು. ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್, ಇವತ್ತು ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಉದ್ಯೋಗ ಬಯಸಿ ಹೋದಾಗ ಕೆಲವು ಸಮಸ್ಯೆಗಳು ನಮ್ಮ ಮುಂದೆ ಇಟ್ಟಾಗ, ಮುಖ್ಯವಾಗಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ಸಲ್ಲಿ ಇವತ್ತು ಬೇರೆ ಬೇರೆ ಉದ್ಯೋಗಗಳು ಪಡೀತಕ್ಕಂಥ ಸಂದರ್ಭದಲ್ಲಿ ಸಮಸ್ಯೆ ಬಂದಾಗ ನೀವು ಯಾವ ರೀತಿ ಅದನ್ನು ಪರಿಹಾರ ಕಂಡುಕೊಳ್ತೀರಾ. ಈಗ ಆ ವಿಷಯದಲ್ಲಿ ಪ್ರಾಬ್ಲಮ್ ಸಾಲ್ವಿಂಗ್ ಅಂಡ್ ಇನೋವೇಷನ್, ಹೊಸ ಹೊಸ ಒಂದು ಆವಿಷ್ಕಾರಗಳನ್ನು, ಹೊಸ ಪ್ರಯೋಗಗಳನ್ನು ಆ ಒಂದು ಉದ್ಯೋಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ನಮ್ಮದೇ ಆದಂಥ ಆಲೋಚನೆಗಳನ್ನು ಯಾವ ರೀತಿಯಲ್ಲಿ ತಂದು ಆ ಒಂದು ಏನು ಜವಾಬ್ದಾರಿ ಕೊಟ್ಟಿರ್ತಾರೆ ಅದನ್ನು ಇನ್ನಷ್ಟು ಫಲಪ್ರದವಾಗಿ ಮಾಡ್ತಕ್ಕಂಥದ್ದಕ್ಕೆ ಏನು ನಮ್ಮ ಕೊಡುಗೆ ಅಂತಕ್ಕಂಥದ್ರ ಬಗ್ಗೆ ಕೂಡ ಇನ್ನೋವೇಷನ್, ಯಾವ ರೀತಿ ನಮ್ಮ ಆಲೋಚನಾ ಶಕ್ತಿಯನ್ನು ಬೆಳೆಸ್ಕೊಳ್ತೀವಿ ಅಂತಕ್ಕಂಥದ್ದು. ಮತ್ತು ಸೆಲ್ಫ್ ಮ್ಯಾನೇಜ್ಮೆಂಟ್, ಇದು ಭಾಳ ಮುಖ್ಯ. ಯಾವ ರೀತಿ ನಾವು ನಡ್ಕೊಳ್ತೀವಿ, ಯಾವ ರೀತಿ ನಾವು ಆ ಒಂದು ಪರಿಸರ, ಆ ವಾತಾವರಣದಲ್ಲಿ ನಮ್ಮನ್ನು ನಾವು ಯಾವ ರೀತಿ ನಡ್ಸ್ಕೊಳ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ. ಮತ್ತು ಈಗ ಇದರಲ್ಲಿ ಇಂಟರ್ ಪರ್ಸನಲ್ ಸ್ಕಿಲ್ಸ್, ಈಗ ಇದು ಭಾಳ ಮುಖ್ಯವಾಗಿ ಇವತ್ತು ಇಂಟರ್ ಪರ್ಸನಲ್ ನಾವು ಬೇರೆಯವ್ರ ಜೊತೆ ಯಾವ ರೀತಿ ನಡ್ಕೊಳ್ತೀವಿ, ಯಾವ ರೀತಿ ನಮ್ಮ ಸಹೋದ್ಯೋಗಿಗಳ ಜೊತೆ ಯಾವ ರೀತಿ ನಡ್ಕೊಳ್ತೀವಿ. ಮತ್ತು ಪ್ರೊಫೆಷ್ನಲಿಸಮ್, ಯಾವುದೇ ಒಂದು ಉದ್ಯೋಗ ಪಡಿತಕ್ಕಂಥ ನಿಟ್ಟಿನಲ್ಲಿ ಅದರದ್ದೇ ಆದಂಥ ಒಂದು ನಿಯಮಗಳಿರ್ತವೆ. ನಾವು ಯಾವ ರೀತಿ ಆ ಒಂದು ವಾತಾವರಣದಲ್ಲಿ ನಾವು ಯಾವ ರೀತಿ ಕೆಲಸ ಮಾಡ್ತೀವಿ, ಪ್ರೊಫೆಷ್ನಲಿಸಮ್ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಅರ್ಥಪೂರ್ಣವಾಗಿ ಯಾವ ರೀತಿ ಮಾಡಬೇಕಂತಕ್ಕಂಥದ್ದು. ಫೈನಾನ್ಷಿಯಲ್ ಲಿಟ್ರಸಿ, ಆರ್ಥಿಕ ಒಂದು ಏನು ಇವತ್ತು ವಿಚಾರದಲ್ಲಿ ಯಾವ ರೀತಿ ನಮ್ಮನ್ನು ನಾವು ತೊಡಸ್ಕೊಳ್ತೀವಿ ಅಂತಕ್ಕಂಥದ್ದು. Essential digital literacy skills, customer focus, ಇವೆಲ್ಲ ಕೆಲವೆಲ್ಲ ವಿಚಾರಗಳು. ಸ್ಟಾರ್ಟಪ್ ಮೈಂಡ್ಸೆಟ್, ಇವತ್ತು ಮುಖ್ಯವಾಗಿ ಇವತ್ತು ಇರ್ತಕ್ಕಂಥದ್ದು ಸ್ಟಾರ್ಟಪ್ ಮೈಂಡ್ಸೆಟ್. ಇವತ್ತು ನಾವು ಭಾಳಷ್ಟು ಸ್ಟಾರ್ಟಪ್ ಕಂಪನೀಸ್ ಬರ್ತಾ ಇದ್ದೇವೆ. ನಾವು ಯಾವ ರೀತಿ ಹೊಸ ಪ್ರಯೋಗಗಳನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಮನಸ್ಥಿತಿಯನ್ನು ಯಾವ ರೀತಿ ಅದಕ್ಕೆ ಒಗ್ಗಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಏನು ನಾವು ತಯಾರಿ ಮಾಡ್ಕೋಬೇಕು, ಈ ರೀತಿ ಈ ಹಲವಾರು ಕೌಶಲ್ಯಗಳ ಬಗ್ಗೆ ಇವತ್ತು ವಾದ್ವಾನಿ ಫೌಂಡೇಶನ್ ಅವ್ರ ಮುಖಾಂತರ ಇವತ್ತು ಹಂತ ಹಂತವಾಗಿ ಮೊದಲು ಪ್ರಾರಂಭದಲ್ಲಿ ಈಗ ಏಪ್ರಿಲ್ ತಿಂಗಳಲ್ಲಿ ನಾವು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ನಾವು ಇವತ್ತು ಮೈಸೂರು ಮತ್ತು ಮಂಗಳೂರು ವಿಶ್ವವಿದ್ಯಾಲಯಗಳ ವ್ಯಾಪ್ತಿಯಲ್ಲಿ ಇದನ್ನು ಪ್ರಾರಂಭ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇದು 5 ವಿಭಾಗಗಳಲ್ಲಿ ಗುಲ್ಬರ್ಗ ಮತ್ತು ಧಾರವಾಡ ಮತ್ತು ಬೆಂಗಳೂರು, ಈ 5 ವಿಭಾಗಗಳಲ್ಲಿ ಮುಂದಿನ ದಿನಗಳಲ್ಲಿ ಇದನ್ನು ವಿಸ್ತರಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಸುಮಾರು 3 ಲಕ್ಷಕ್ಕಿಂತ ಹೆಚ್ಚು ಇವತ್ತು ಜನರಿಗೆ ಇದು ನಮ್ಮ ವಿದ್ಯಾರ್ಥಿಗಳಿಗೆ ಫಸ್ಟು ನಮ್ಮ ಫ್ಯಾಕಲ್ಟಿಗೆ ನಾವು ಟ್ರೈನಿಂಗ್ ಮಾಡ್ತೀವಿ, ನಂತರ ಅವರ ಮುಖಾಂತರ ಇವರಿಗೆ ಕೊಡುವಂಥದ್ದು. ಇದರಲ್ಲಿ ಚಾಟ್ GPTನೂ ಬಳಸ್ಕೊಳ್ತಾ ಇದ್ದಾರೆ ಮತ್ತು ಬೈಲಿಂಗ್ವಲ್ ಇರ್ತದೆ, ಇದರಲ್ಲಿ ಬೈಲಿಂಗ್ವಲ್ ಇರ್ತದೆ, ಕನ್ನಡ ಮತ್ತು ಇಂಗ್ಲೀಷ್. ಇವತ್ತು ಪೈಲಟ್ ಅಂತಕ್ಕಂಥದ್ದನ್ನು ಒಂದು ಅವರು ಸೃಷ್ಟಿ ಮಾಡಿದ್ದಾರೆ. ನಾವು ಒಂದು ಫೋನನ್ನು ಓಪನ್ ಮಾಡಿದಾಗ ನಾವು ಅದನ್ನು ಯಾವುದಾದ್ರೂ ಒಂದು ಸಮಸ್ಯೆ ಬಗ್ಗೆ ಹೋದಾಗ ಪೈಲಟ್ ಅಂತ ಇರ್ತಾರೆ. ನಮಗೇನೇ ಸಮಸ್ಯೆ ಇದ್ದಾಗ ಆ ಪೈಲಟ್ನ ನಾವು ಕೇಳಿದಾಗ ಆ ಪೈಲಟ್ ನಮಗೆ ಪರಿಹಾರವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಪೈಲಟು ಮತ್ತು ಏಜೆಂಟ್ ಅಂತಕ್ಕಂಥ, ಕೋ ಪೈಲಟ್ ಮತ್ತು ಏಜೆಂಟ್ ಅಂತಕ್ಕ ಈ ರೀತಿ ಒಂದು ತಂತ್ರಜ್ಞಾನವನ್ನು ಯಾವ ರೀತಿ ಬಳಸ್ಕೋಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ವಾದ್ವಾನಿ ಫೌಂಡೇಶನ್ ಅವರು ಮಾಡ್ತಾ ಇದ್ದಾರೆ, ಉಚಿತವಾಗಿ ಮಾಡ್ತಾ ಇದ್ದಾರೆ. ಅದರಿಂದ ಮುಖ್ಯವಾಗಿರ್ತಕ್ಕಂಥದ್ದು ಈ ರೀತಿ ಇದೊಂದು ದೊಡ್ಡ ಭವಿಷ್ಯ. ಇವೆರಡು ಏನು ಇವತ್ತು British Council ಜೊತೆ ನಾವು ಮುಂದುವರೆದ ಒಂದು ಸಂಬಂಧವನ್ನು ನಾವು ಮುಂದುವರಿಸ್ಕೊಳ್ತಾ ಇದ್ದೀವಿ. ಅವರಿಂದ ನಾವು ಏನೇನು ಪಡೀಲಿಕ್ಕೆ ಸಾಧ್ಯ ಇದೆ, ನಮ್ಮ ಮುಖ್ಯವಾಗಿ ನಮ್ಮ ವಿಶ್ವವಿದ್ಯಾಲಯಗಳು, ಸರ್ಕಾರಿ ಸ್ವಾಮ್ಯದಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯಗಳಲ್ಲಿ ಯಾವ ರೀತಿ ಇದನ್ನು ನಾವು ಮುಂದುವರ್ಸ್ಕೋಬೋದು, ಯಾವ ರೀತಿ ನಮ್ಮ ಮಕ್ಕಳಿಗೆ ಒಳ್ಳೆ ಒಂದು ಅವಕಾಶಗಳನ್ನು ಲಭಿಸುವಂಥದ್ದಕ್ಕೆ ಒಂದು ಪ್ರಯತ್ನಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ರ ಜೊತೆಗೆ ಇವತ್ತು ಅವರಿಗೆ ಉದ್ಯೋಗವನ್ನು ಯಾವ ರೀತಿ ಕೊಡ್ಲಿಕ್ಕೆ ಸಾಧ್ಯ ಇದೆ, ಯಾವ ರೀತಿ ಅವರ ಆತ್ಮಸ್ಥೈರ್ಯವನ್ನು ವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅವರು ನಾಳೆ ಬೆಳಗ್ಗೆ ಪದವಿಯನ್ನು ಪಡೆದ ಮೇಲೆ ನೇರವಾಗಿ ಹೋಗಿ ನಾನು ಈ ಉದ್ಯೋಗ ಪಡೀಲಿಕ್ಕೆ ನನಗೆ ಎಲ್ಲ ರೀತಿ ನಾನು ಸಜ್ಜನಾದ ತಯಾರಾಗಿದ್ದೀನಿ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ಮೂಡಿಸ್ತಕ್ಕಂಥ ಈ ಒಂದು ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಈ ಎರಡು ಇವತ್ತು ಒಳ್ಳೆ ಉತ್ತಮವಾದಂಥ ಒಂದು ಒಡಂಬಡಿಕೆಗಳನ್ನು ನಾವಿವತ್ತು ಮಾಡ್ಕೊಂಡಿದ್ದೀವಿ. ಕಳೆದ ನಾವು ಮೊನ್ನೆ ಟೊಯೋಟೊ ಸೆಂಟರ್ ಫಾರ್ ಎಕ್ಸಲೆನ್ಸ್ ಅಂತಕ್ಕಂಥದ್ದು ಕೂಡ ಮಾಡಿದ್ದೀವಿ, ಎಜುಕೇಷನ್ ನ್ಯೂಜಿಲೆಂಡ್ ಮುಖಾಂತರ ಮಾಡಿದ್ದೀವಿ, ಇವತ್ತು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಮತ್ತು ಕ್ರಿಸ್ಪ್ ಅಂತಕ್ಕಂಥ ಒಂದು ಖಾಸಗಿ ಒಂದು NGO ಅವರ ಜೊತೆಯಲ್ಲಿ IAS ಅಧಿಕಾರಿಗಳ, ನಿವೃತ್ತ IAS ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದನ್ನು ಅಲ್ಲಿ ಕೂಡ ನಾವು ಇವತ್ತು ಚರ್ಚೆಗಳನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ನಾವು ಬಹಳಷ್ಟು ನಮ್ಮ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಬದಲಾವಣೆಗಳನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ಇವೆಲ್ಲ ಒಡಂಬಡಿಕೆಗಳನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಬ್ರಿಟಿಷ್ ಕೌನ್ಸಿಲ್ನ ಅವ್ರನ್ನ ಬೇಕಾದ್ರೆ ಅವರು ಒಂದೆರಡು ಮಾತು ಹೇಳ್ತಾರೆ. ಅವರು you can speak in English, you will speak in English, not in Kannada.
Yes, I'll speak in English. Kannada ಗೊತ್ತಿಲ್ಲ.
ಗೊತ್ತಿಲ್ಲ. ಓಕೆ, ಈಗ ನಾನು ಇಷ್ಟು ಮಾತು ಹೇಳಿ ನಮ್ಮ ಪುಷ್ಪ
Janaka Pushpa.
ಜನಕ ಪುಷ್ಪನಾಥನ್ ಅವರು ಒಂದೆರಡು ಮಾತು ಹೇಳ್ಬೇಕು ಅಂತ ಕೇಳ್ಕೊಳ್ತೇನೆ.
Thank you, Minister. And thank you, Principal Secretary and everybody who's gathered here. And we also have our British Deputy High Commissioner, Chandru Iyer, with us, and a guest from the UK, David, with us. Delighted to be here. And like the Honorable Minister said, this is a renewal of our existing MOU with the Karnataka Higher Education Council. The British Council and the Karnataka Higher Education Council have collaborated in the past very successfully, and we see examples of those success. We have Professor Gandhi over here from the Bengaluru City University and Professor Dayanand Agsarji from the Gulbarga University. We've collaborated with state universities and forged partnerships with UK universities, so we're very happy about that. With this MOU, we are planning to intervene in three ways. At a systemic level, we want to be able to encourage policy dialogues between both our countries, UK and India, and specifically in this case, UK and Karnataka. At an institutional level, we'd like for UK universities to learn from and share with Karnataka universities, and Karnataka, especially state universities, to learn and share with UK universities.
And at the institutional level, we are also looking at, like the Honorable Minister said, about capacity building, not just at leadership level, but also with faculty and researchers. And we also heard from the Principal Secretary earlier that there's a huge potential for polytechnics and ITIs in the state to be able to collaborate with the UK, especially on skills like you mentioned, Minister. So we're very delighted that we will take, through this MOU, we will take some more steps to enhance and further deepen the relationship between Karnataka and the UK. And finally, at an individual level, we also feel, like you said about scholarships, we are delighted to be able to work with the state on individual scholarships. We've already done one round with the Dundee program where 15 students along with faculty members went to the University of Dundee. It was a life-changing experience, and they went from public universities in the state, from Gulbarga and Vishweshwaraya Institute, and one more, Bangalore.
Agriculture science.
Agriculture University, yeah, University of Agricultural Sciences.
US.
So we are delighted to be able to expand that program. We'd love to have a conversation with the government to see through the MOU how we can deepen and strengthen our partnership in these areas. Also, English language and communication skills was highlighted as one of the requirements. So the British Council is happy to support the knowledge ambitions and the English language requirements of the state. We look forward to having more conversations around that as well. But this day is very special for us because we have the minister and his entire team, and we also have our Deputy High Commissioner and his entire team, and our team from the British Council. We are very grateful to the Higher Education Council to where we, by through this MOU, we'll take further steps to deepen collaboration between UK and Karnataka, especially in higher education. Thank you so much.
ಈಗ, yeah, Chandru, want to say something? Want to say?
Yeah. We are one team.
Yeah. ಈಗ I would like to thank Madam Janaka Pushpanathan, Director, British Council of South India, British Deputy High Commissioner to Karnataka and Kerala, Mr.
Thank you, sir.
Chandru Iyer, and our distinguished guest, Mr. David Hall. And also I would like to thank our Karnataka State Higher Education Council Vice Chairman, Professor S.R. Niranjana, our Principal Secretary, Mr. Shrikar, our Executive Director from Karnataka State Higher Education Council, Dr. Chandrasekhara, our Commissioner of the Department, Mr. Jagdish, two Vice Chancellors participated, one Professor Lingaraj Gandhi and Dayanand Aksar, and all the members of the British Council and our Education Department. Thank you all for making this event Very successful one. I think two good MOUs we have signed today. One is renewing our relationship with the British Council of India. The other one is a new relationship we have got into, that is with Wadhwani Foundation. I think both are going to take us to much higher heights in the field of higher education in terms of creating more employable options, employability, confidence to be instilled into our young graduates. So on behalf of the state government, on behalf of our Honorable CM, Mr. Siddaramaiah, on behalf of our Honorable Deputy Chief Minister, Mr. D.K. Shivakumar, I'd like to thank British Council as well as Wadhwani Foundation for joining hands with Government of Karnataka. And I thank all the media for being here. ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಇವತ್ತು ತಾವು ಬಂದು ಈ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿರೋದಕ್ಕೆ ತಮಗೆಲ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಏನಾದ್ರು ಇದೆಯಾ ಕೇಳೋದು? Anything to ask?
ಅಲ್ಲ, ಇದು
ಮಾತಾಡಿ ಮೈಕ್.
ಎಷ್ಟು ಜನಕ್ಕೆ, ಅಂದರೆ ಈ ವಾದ್ವಾನಿ ಫೌಂಡೇಶನ್ ಜೊತೆ ಮಾಡಿರೋ ಕಮ್ಯುನಿಕೇಷನ್ ಸ್ಕಿಲ್ಸ್ ಎಷ್ಟು ಜನಕ್ಕೆ ಯೂಸ್ ಆಗುತ್ತೆ, ಹೇಗೆ?
See, this is Wadhwani Foundation. ನಾವು it's a basically a training program. So there is a proper systematic curriculum ಇರ್ತದೆ. So we have it has got a 4 to 5 months program what we have evolved. So it's ongoing process. It will be continuously, this program will be held. So ನಾವು ಅದನ್ನು ಫಸ್ಟು ನಮ್ಮ ಫ್ಯಾಕಲ್ಟಿಗೆ ಅದನ್ನು ಫಸ್ಟು ನಾವು ಅದನ್ನು ಟ್ರೈನಿಂಗ್ ಪ್ರೋಗ್ರಾಮ್ ಕೊಡ್ತೀವಿ ನಾವು. ನಂತರ we are going to include the students. So the trained faculty are going to in return they are going to train the students. So it's a chain ಇದು. ಸೊ ಇದು it is a continuous process. So ಅದು and many more things. ಈಗ in fact they are also thinking at ಏನೋ ರಿಸರ್ಚ್ ಆ್ಯಂಡ್ ಇನೋವೇಷನ್ ಹಬ್ ಮಾಡಬೇಕು ಅಂತಕ್ಕಂಥದ್ದು ಆಲೋಚನೆ ಇದೆ. ನಾವೀಗಾಗಲೇ ಅವರಿಗೆ ಕರ್ನಾಟಕದಲ್ಲಿ ಮಾಡಿ ಅಂತಕ್ಕಂಥ ಬೇಡಿಕೆ ಇಟ್ಟಿದ್ದೀವಿ. ಅದರಿಂದ ಇದು ಪ್ರಾರಂಭ. ಇವತ್ತು ಅದು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಬದಲಾವಣೆ, ಮಕ್ಕಳ ಆತ್ಮಸ್ಥೈರ್ಯವನ್ನು ವೃದ್ಧಿ ಮಾಡ್ತಕ್ಕಂಥದ್ದಕ್ಕೆ, ಹೆಚ್ಚು ಮಾಡ್ತಕ್ಕಂಥದ್ದಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸ್ಕೊಂಡು ChatGPT ಇರ್ಬೋದು ಮತ್ತು ಬೇರೆ ಬೇರೆ ಆವಿಷ್ಕಾರಗಳು ಮತ್ತು ಇವತ್ತೇನು ಮಕ್ಕಳಿಗೆ ಸುಲಭವಾಗಿ ಅರ್ಥ ಆಗೋ ರೀತಿಯಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ದ್ವಿಭಾಷಾ ಒಂದು ಸಾಫ್ಟ್ವೇರ್ ಅವ್ರ ಹತ್ರ ಇದೆ. ಅದರ ಮುಖಾಂತರ ಇವತ್ತು ಅವರು ಇದು ಪ್ರಾರಂಭದಲ್ಲಿ ಇವತ್ತು ನಾನೇನಾಗಲೇ ಪೈಲಟ್ ಅಂತ ಹೇಳಿದೆ ಮತ್ತು ಏಜೆಂಟ್ ಅಂತ ಹೇಳಿದೆ. ಆ ಪೈಲಟ್ ಮಾಡೆಲ್ ಮತ್ತೊಂದು ಇವತ್ತು ಕರ್ನಾಟಕದಿಂದ ಪ್ರಾರಂಭ ಆಗ್ತಾ ಇದೆ. ಅವರು ಬೇರೆ ರಾಜ್ಯಗಳ ಜೊತೆ ಕೂಡ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ. ಆದರೆ ಇವತ್ತು ನವೀಕರಿಸಿದ ಹೊಸ ತಂತ್ರಜ್ಞಾನವನ್ನು ಬಳಸಿಕೊಂಡು ಕರ್ನಾಟಕದಲ್ಲಿ ಇವತ್ತು ಪ್ರಾರಂಭ ಆಗ್ತಾ ಇದೆ. ನಮ್ಗದು ಬಹಳ ಸಂತೋಷದ ವಿಚಾರ.
ಇದು ಸಂಪೂರ್ಣ ಆನ್ಲೈನಾ ಸರ್ ಇದು?
ಇಲ್ಲ, ಆನ್ಲೈನ್ ಇದೆ and they have offline also. ಈಗ ನಾವು ಅಲ್ಲಲ್ಲಿ ನಾವು ಈಗ ಕಾಲೇಜಸ್ನ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅಲ್ಲಿ they will go and they will have a system. They will students have to go with the mobile phone ಇದ್ದಾಗ ಅವರಿಗೆ ಅಲ್ಲಿ ಅದ್ರ ಮುಖಾಂತರ ಅವರಿಗೆ ಎಲ್ಲ ತಿಳುವಳಿಕೆ ಕೊಡುವಂಥದ್ದು, ಎಲ್ಲ ರೀತಿ ಅವರಿಗೆ ತಯಾರು ಮಾಡ್ತಕ್ಕಂಥದ್ದು ಆಗುತ್ತೆ.
So number of English professors ಎಷ್ಟು ಜನ ಇದ್ದಾರೆ ಸರ್ ಈಗ 430 ಡಿಗ್ರಿ ಕಾಲೇಜಲ್ಲಿ?
ಅಲ್ಲ, it is not the question, it's is for everybody, it's not only related to only English teaching professors ಅಂತ ಅಲ್ಲ ಇದು. This is for entire faculty. Entire ಫ್ಯಾಕಲ್ಟಿಗೆ ನಾವು we going to give training, not only specifically English ಅಂತೆಲ್ಲ.
ಎಷ್ಟು ಜನ ಸರ್ ಅಂದಾಜು ಒಂದು ಎಷ್ಟು ಸಾವಿರ?
ಇಲ್ಲ, ನಮ್ಮಲ್ಲಿ whatever staff we have, ಈಗ ನಾವು ಫಾರ್ ಎಕ್ಸಾಂಪಲ್ ಈಗ ನಮ್ಮದು it is not only for ಏನು degree, it is even for engineering also. So entire ನಮ್ಮ ಏನು ಫ್ಯಾಕಲ್ಟಿ ಇದ್ದಾರೆ ಅದು ಎಲ್ಲನೂ ಕವರ್ ಮಾಡ್ತೀವಿ ನಾವು, whether it is degree as well as ಏನೋ ಟೆಕ್ನಿಕಲ್ ಎಜುಕೇಷನ್ ಇರ್ತಕ್ಕಂಥವ್ರು ಎಲ್ರಿಗೂ we are going to cover all of them, all the faculty are coming under our higher education department.
Sir, ಇದನ್ನು ಹೊರತುಪಡಿಸಿ SCPದು ಸರ್ ಎಕ್ಸ್ಟೆಂಡ್ ಮಾಡಿದ್ದೀರಾ ಅಂತ ಹೇಳಿದರೆ ಅದು SCPದು ಸರ್.
ಯಾವುದು? ಹಾಂ.
ಸೊ ಅದು ಯಾವಾಗ ರಿಪೋರ್ಟ್ ಸಿಗುತ್ತೆ ಮತ್ತು ಯಾವಾಗ ಅನುಷ್ಠಾನ ಆಗುತ್ತೆ ಒಂದು. ಎರಡನೇ ಪ್ರಶ್ನೆ, SCP ಅನುಷ್ಠಾನ ಮಾಡೋದು ಸೆಂಟ್ರಲ್ ಗೌರ್ಮೆಂಟಿಂದ ಅನುದಾನ ಬರೋದು ಅನುಮಾನ ಅನ್ನುವಂಥ ಚರ್ಚೆಗಳಾಗ್ತಿದ್ದಾವೆ. ಸೊ ಅದು ಹೈಯರ್ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಏನು ಮಾಹಿತಿ ಇದೆಯಾ? ಸೊ ಅದನ್ನು ಯಾವ ರೀತಿ ಕಮ್ಯುನಿಕೇಟ್ ಆಗುತ್ತೆ? ಸೊ ಕೇಂದ್ರದ ಅನುದಾನ ತಪ್ಪಿಸ್ಕೊಳ್ಳುತ್ತಾ ರಾಜ್ಯ ಸರ್ಕಾರ, ಯಾವ ರೀತಿ ಅಂತ?
ನೋಡಿ, ಈಗ ಈ ತಿಂಗಳು 28ನೇ ತಾರೀಕಿಗೆ ನಾವು ಪ್ರಾರಂಭದಲ್ಲಿ ಆಯೋಗ ರಚನೆ ಮಾಡಿದಾಗ ಅವಕಾಶ ಕೊಟ್ಟಿದ್ವಿ. ಅವರಿಗೆ ಸಮಯಾವಕಾಶ ಬೇಕು, ಹೆಚ್ಚಿನ ಒಂದು ಏನು ಎಲ್ಲರ ಜೊತೆ ಸಂವಾದ ಮಾಡಬೇಕು, ಸಂಪರ್ಕ ಬೆಳೆಸ್ಕೋಬೇಕು ಮತ್ತು ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಎಲ್ಲರ ಜೊತೆಯಲ್ಲೂ ಅವರ ಅಭಿಪ್ರಾಯಗಳ ಸಂಗ್ರಹಣೆ ಮಾಡಬೇಕು, ಮಾಹಿತಿ ಹೆಚ್ಚು ಸಂಗ್ರಹಣೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಸಮಯ ಬೇಕು ಅಂತ ಕೇಳಿದ್ದಾರೆ. ಆಗಸ್ಟ್ವರೆಗೂ, ಆಗಸ್ಟ್ ಕಡೆಯವರೆಗೂ ನಾವು ಅವರಿಗೆ ಸಮಯಾವಕಾಶವನ್ನು ನಾವು ಕೊಟ್ಟಿದ್ದೀವಿ. ಈಗ ಅವರು ಇಂಟ್ರೀಮ್ ರಿಪೋರ್ಟನ್ನು ಕೊಡ್ಲಿಕ್ಕೆ ತಯಾರು ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಸಮಯವನ್ನು ನೋಡಿಕೊಂಡು ಅದನ್ನು ನಾವು ಪಡ್ಕೊಂಡು ಈಗ ಸದ್ಯಕ್ಕೆ ಏನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಮುಂದೆ, ಆಮೇಲೆ ಮುಂದೆ ವಿಸ್ತೃತವಾದಂಥ ಸಂಪೂರ್ಣವಾದಂಥ ಒಂದು ಹೊಸ ಶಿಕ್ಷಣ ನೀತಿಯ ಎಲ್ಲ ವಿಚಾರಗಳನ್ನು ನಮ್ಗೆ ಕೊಡ್ತಾರೆ, ಸಲ್ಲಿಸ್ತಾರೆ. ಅದೊಂದು ವಿಚಾರ. ಈಗ ತಾವು ಹೇಳ್ದಂಗೆ ಈಗ PM Usha ಅಂತಕ್ಕಂಥ ಯೋಜನೆ ಬಗ್ಗೆ ಮಾತಾಡ್ತಾ ಇದ್ದೀರಾ. ಹಿಂದೆ ರೂಸಾ 1 ಅಂತ ಬಂದಿತ್ತು 2013ರಲ್ಲಿ, 13-14ರಲ್ಲಿ ರೂಸಾ 1 ಬಂತು. ನಂತರ 2018-19ರಲ್ಲಿ ರೂಸಾ 2 ಬಂತು. ಈಗ ರೂಸಾ 1ಲ್ಲಿ ಎಷ್ಟು ಅನುದಾನ ಕೊಟ್ಟಿದ್ದಾರೆ, ಯಾವ್ಯಾವ ಕಾಲೇಜು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಒಂದು ವಿಚಾರ. ಮತ್ತು ರೂಸಾ 2 ಅಲ್ಲಿ ಎಷ್ಟು ಕಾಲೇಜಿಗೆ ಹಣ ಕೊಟ್ಟಿದ್ದಾರೆ, ಎಷ್ಟು ಸಪೋರ್ಟ್ ಮಾಡಿದ್ದಾರೆ, ಇದರಲ್ಲಿ ಕೇಂದ್ರ ಸರ್ಕಾರದ 60%, ರಾಜ್ಯ ಸರ್ಕಾರದ 40%. PM Usha ಬಂದಾಗ ಅವರು ಅದರಲ್ಲಿ MOU sign ಮಾಡಬೇಕಾದ್ರೆ NEP ಅಂತಕ್ಕಂಥದ್ದನ್ನು ಒಂದು ನಿರ್ಬಂಧವನ್ನು ಹಾಕಿದ್ರು. ಯಾಕಂದರೆ ಈಗಾಗಲೇ 2021ರಲ್ಲಿ NEP ಕರ್ನಾಟಕದಲ್ಲಿ ಜಾರಿಯಾಗಿದ್ದರಿಂದ ನಾವು ಅದನ್ನು ಈಗಾಗಲೇ ನಡೀತಾ ಇರೋದ್ರಿಂದ ವಸ್ತುಸ್ಥಿತಿಯಲ್ಲಿ ಈಗ ಡಿಗ್ರಿ ಕಾಲೇಜಲ್ಲಿ NEP ಇರೋದ್ರಿಂದ ನಾವು ಅದನ್ನು ಒಡಂಬಡಿಕೆಗೆ ನಾವು ಸಹಿ ಮಾಡಿದ್ದೀವಿ. ಈಗ ಕೇರಳ ಮತ್ತು ತಮಿಳುನಾಡು ರಾಜ್ಯಗಳು ಅವರದೇ ಆದಂಥ ನೀತಿಯನ್ನು ತಂದಿದ್ದಾರೆ. ಕೆಲವು NEPಯಲ್ಲಿ ಇರ್ತಕ್ಕಂಥ ಅಂಶಗಳನ್ನು,
ಡೆಲ್ಲಿ ಕೂಡ.
ಅಲ್ಲ, ಈಗ ಇರ್ತಕ್ಕಂಥದ್ದು ಈಗ NEPಯಲ್ಲಿ ಕೆಲವು ಅಂಶಗಳನ್ನು ಅವರು ಅದರಲ್ಲಿ ಸೇರಿಸ್ಕೊಂಡು ಅವ್ರದ್ದೇ ಆದಂಥ ರೀತಿಯ ಒಂದು ನೀತಿಯನ್ನು ಮಾಡ್ಕೊಂಡಿರೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಅನುದಾನ ಕಡಿತ ಮಾಡ್ತಕ್ಕಂಥದ್ದು ಆಗಿಲ್ಲ. ಯಾಕಂದರೆ ಇದು 5 ವರ್ಷಕ್ಕೊಂದ್ಸತಿ ಅನುದಾನ ಕೊಡ್ತಾ ಇದ್ದಾರೆ. ಅದರಿಂದ ಇದು ನಮ್ಮ ಶಿಕ್ಷಣ ನೀತಿ ಇಲ್ಲಿ ಏನೇನು ಸಲಹೆಗಳು ಕೊಡ್ತಾರೆ ಅದು ಜಾರಿ ಆದಮೇಲೆ ಅದನ್ನ ನೋಡೋಣ ಅವ್ರು ಯಾವ ರೀತಿ ಅದಕ್ಕೆ ಇದು ಮಾಡ್ತಾರೆ. ಯಾಕಂದರೆ ಬೇರೆ ರಾಜ್ಯಗಳು ಕೊಟ್ಟಿದ್ದಾರೆ, ಯಾರು ಯಥಾವತ್ತಾಗಿ NEPಯನ್ನು ಅನುಷ್ಠಾನ ಮಾಡಿಲ್ಲ ಅಂತ ರಾಜ್ಯಗಳಿಗೆ ಪರಿಗಣಿಸಿದ್ದಾರೆ. ಅದರಿಂದ ಆ ರೀತಿ ನಮಗೆ ತೊಂದರೆ ಆಗತ್ತೆ ಅಂತಕ್ಕಂಥದ್ದು ನಮ್ಗೆ ಯಾವುದೇ ರೀತಿ ಸಂಶಯ ಇಲ್ಲ.
ಸರ್, ಈ ವರ್ಷದಿಂದನೇ ಅಂದ್ರೆ ಇಂಟ್ರೀಮ್ ರಿಪೋರ್ಟ್ ಕೊಡಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದೀರಾ. ಸೊ ಯಾವಾಗ ಅನುಷ್ಠಾನ ಹೆಂಗೆ, ಯಾವ ರೀತಿ? ಯಾಕಂದ್ರೆ ಲಾಸ್ಟ್ ಗೌರ್ಮೆಂಟ್ ಹೈಯರ್ ಎಜುಕೇಶನ್ ಅಲ್ಲಿ ಮಾಡಿತ್ತು. ಸೊ ಈಗ ನೀವು ಕೆಳಗಡೆಯಿಂದ ಬರೋದಾದ್ರೆ ಸೊ ಯಾವ ರೀತಿ ರಿಪೋರ್ಟ್ ಆಗಿ ನೆಕ್ಸ್ಟ್ ಹೆಂಗಾಗುತ್ತೆ ಇದು ಅಂತ, ಈ ವರ್ಷದಿಂದನ ಅಥವಾ ಮುಂದಿನ ವರ್ಷದಿಂದನ, ನೆಕ್ಸ್ಟ್ 2 ವರ್ಷ ಆದ್ಮೇಲೆ 3 ವರ್ಷ ಯಾವ ರೀತಿ ಅನುಷ್ಠಾನ ಆಗುತ್ತೆ ಅಂತ?
ನೋಡಿ, ಈಗ NEPಯಲ್ಲಿ ಸಮಗ್ರವಾಗಿ NEPಯನ್ನು ನೋಡಿದಾಗ ಅನುಷ್ಠಾನ ಆಗಬೇಕಾಗಿರ್ತಕ್ಕಂಥದ್ದು ಪ್ರಾರಂಭದಲ್ಲಿ ಪ್ರಾಥಮಿಕ ಹಂತದಲ್ಲಿ ಏನು 3ನೇ ವರ್ಷದಿಂದ ತೋರಿಸಿದ್ರು ಅದು ಅನುಷ್ಠಾನ ಮಾಡುವಂಥ ಪ್ರಯತ್ನ ಆಗಲಿಲ್ಲ. ಪ್ರಾರಂಭದಲ್ಲಿ 3ನೇ ವರ್ಷ ಪ್ರೀ ಸ್ಕೂಲಿಂದ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಕೊಟ್ಟಿದ್ರು. ಇವರು ಹಿಂದೆ ಸರ್ಕಾರ ನೇರವಾಗಿ ಉನ್ನತ ಶಿಕ್ಷಣದಲ್ಲಿ ಅದನ್ನು ಅನುಷ್ಠಾನ ಮಾಡುವಂಥ ಕೆಲಸ ಆಗಿದೆ. ಅದರಿಂದ ಈಗ ನಾವು ರಾಜ್ಯ ಶಿಕ್ಷಣ ನೀತಿ ಏನೀಗ ಇವತ್ತು ಸಮಿತಿ ಇದೆ, ನಮ್ಮ ಆಯೋಗ ಇದೆ, ಆಯೋಗ ಏನು ವರದಿ ಕೊಡ್ತಾರೆ ಅಂತಿಮ ವರದಿ. ಯಾಕಂದ್ರೆ ಈಗ ನಮ್ಮ ಮುಂದೆ ಇರ್ತಕ್ಕಂಥದ್ದು ಈಗ ಉನ್ನತ ಶಿಕ್ಷಣದಲ್ಲಿ ಈಗಾಗಲೇ ಅನುಷ್ಠಾನ ಮಾಡಿರೋದ್ರಿಂದ ಮೊದಲು ಅಲ್ಲಿ ಬದಲಾವಣೆ ತರಬೇಕಾಗತ್ತೆ ನಾವು. ನಂತರ ಅವರು ಕೊಡ್ತಕ್ಕಂಥ ವರದಿಯ ಅನ್ವಯ ಅದನ್ನು ಯಾವ ರೀತಿ ಶಾಲಾ ಶಿಕ್ಷಣದಲ್ಲಿ ಅದನ್ನು ಅನುಷ್ಠಾನ ಮಾಡಬೇಕು ಅಂತಕ್ಕಂಥದ್ದನ್ನು ವರದಿ ಆಧರಿಸಿ ನಾವು ಅದನ್ನು ಕ್ರಮ ತೆಗೆದುಕೊಳ್ತೀವಿ. ಆದರೆ ಉನ್ನತ ಶಿಕ್ಷಣದಲ್ಲಿ ಈಗಾಗಲೇ NEP ಜಾರಿಯಾಗಿರೋದ್ರಿಂದ ಅದನ್ನು ನಾವು ತಕ್ಷಣ ನಮ್ಮ ರಾಜ್ಯ ಶಿಕ್ಷಣ ನೀತಿಯಿಂದ ಅದನ್ನು ಈ ವರ್ಷದಲ್ಲಿ ಬದಲಾವಣೆ ಮಾಡಬೇಕಾದಂಥದ್ದು ನಮ್ಮ ಕರ್ತವ್ಯ. ಮೊದಲು ಅದನ್ನು ಮಾಡಿಕೊಂಡು
ಅಲ್ಲ ಸರ್, NEPಯಲ್ಲಿ ರಾಜ್ಯ ಸರ್ಕಾರದಲ್ಲಿ ಕೈ ಬಿಡಲಾಗಿದೆ ಅಂತ ಆಗಲೇ ಘೋಷಣೆ ಮಾಡಿದಿರಲ್ಲ, ಮತ್ತೆ ಸ್ಟಾರ್ಟಿಂಗ್ ಲೆವೆಲ್ ಇಂದ ಬರಕ್ಕೆ ನೀವು ಹೈಯರ್ ಎಜುಕೇಶನ್ಗೆ ಹೋದ್ರೆ ಮತ್ತೆ ನಿಮಗೂ ಅವ್ರಿಗೆ ಏನು ವ್ಯತ್ಯಾಸ ಇರುತ್ತೆ ಅಂತ?
ಎಲ್ಲ ನೋಡಿ, ಅವರು ಮಾಡಿರ್ತಕ್ಕಂಥ ತಪ್ಪನ್ನು ಮಾಡಬಾರ್ದು ಅಂತಕ್ಕಂಥ ದೃಷ್ಟಿಯಲ್ಲಿ ಯಾವುದೇ ಪೂರ್ವ ತಯಾರಿ ಇಲ್ದಿರ ಅವರು ಪ್ರಾಥಮಿಕ ಶಿಕ್ಷಣದಿಂದ ಏನು NEPಯಲ್ಲಿ ಸೂಚನೆ ಮಾಡಿದ್ರು ಅದಕ್ಕೆ ಯಾವುದೇ ರೀತಿ ತಯಾರಿ ಮಾಡಿಕೊಂಡಿಲ್ಲ. ಭಾಳಷ್ಟು ಕೌನ್ಸಿಲ್ಸ್ನನ್ನು ಅವರು ಏನು ತಿದ್ದುಪಡಿಯನ್ನು ತಂದು ಸ್ಥಾಪನೆ ಮಾಡಬೇಕಿತ್ತು. ಡೀಟೇಲ್ ಆಗಿ ನೀವು ಇಂಪ್ಲಿಮೆಂಟೇಷನ್ ಕಮಿಟಿ ರಿಪೋರ್ಟ್ ಕೊಟ್ಟಿದ್ರು ಸ್ಟೇಟ್ ಇಲ್ಲಿಂದಾನೆ, ಹೈಯರ್ ಎಜುಕೇಷನ್ ಕೌನ್ಸಿಲಿಂದಾನೇ NEP implementation report ಕೊಟ್ಟಿದ್ರು. ಅದ್ರ ಪ್ರಕಾರ ಭಾಳಷ್ಟು ಪೂರ್ವ ತಯಾರಿ ಆಗಬೇಕಾಯಿತು, ಮಾಡ್ದಿರೋ ಮಾಡಿದ್ರು. ಅದಕ್ಕಾಗಿ ನಾವು ಕೂಡ ಪ್ರಾಥಮಿಕ ಹಂತದಲ್ಲಿ ಯಾವುದೇ ಬದಲಾವಣೆ ಆಗದೆ ಇರೋದ್ರಿಂದ ಅಲ್ಲಿ ಏನು ನಾವು ವ್ಯತ್ಯಾಸ ಬರೋದಿಲ್ಲ ಈಗ, ಆಯಿತಾ. ಈಗ ಅವರು ಬದಲಾವಣೆ ಉನ್ನತ ಶಿಕ್ಷಣದಲ್ಲಿ ತಂದಿರೋ ಕಾರಣದಿಂದ ನಾವು ಮೊದಲು ಅದನ್ನು ಬದಲಾಯಿಸಿಕೊಂಡು ಪ್ರಾಥಮಿಕ ಶಿಕ್ಷಣದಲ್ಲಿ ಯಾವ ರೀತಿ ನಾವು ಅದನ್ನು ಅನುಷ್ಠಾನ ಮಾಡಬೇಕು ಅಂತಕ್ಕಂಥದ್ದು ವರದಿ, ಅವರು ಏನು ವರದಿ ಪಾಲಿಸಿ ಕೊಡ್ತಾರೆ, ಒಂದು ನೀತಿಯನ್ನು ಕೊಡ್ತಾರೆ, ಅದರ ಆಧಾರಿತವಾಗಿ ನಾವು ಮಾಡ್ತೀವಿ. Thank you.
Interim report ಯಾವಾಗ ತಗೋತೀರಾ ಸರ್?
ಇಂಟ್ರೀಮ್ ರಿಪೋರ್ಟ್ ಯಾವಾಗ ತಗೋತೀರಾ ಸರ್?
ಈಗ ಮುಖ್ಯಮಂತ್ರಿಗಳ ಸಮಯಕ್ಕೆ ನಾವು ಕಾಯ್ತಾ ಇದ್ದೀವಿ. ಇದೆಲ್ಲ ಒಂದೊಂದೇ ದಿನಕ್ಕೆ ಒಂದೊಂದು ಏನೋ ಒಂದು ಸಮಸ್ಯೆ ಒಂದಾಗಿ ಮೊನ್ನೆ ಸಮಯ ಕೊಟ್ಟಿದ್ರು, ಅವರ ಅನಾರೋಗ್ಯದ ಕಾರಣದಿಂದ ನಾವು ತಗೊಳ್ಳಿಕ್ಕೆ ಅದನ್ನು ಅವ್ರ ಮುಂದೆ ಪ್ರಸ್ತುತ ಮಾಡ್ತಾ ಇದು ಮಾಡ್ಲಿಕ್ಕೆ ಪ್ರೆಸೆಂಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಮೊನ್ನೆ ಸಮಯ ಕೊಡ್ತೀವಿ ಅಂದ್ರು ಇದು ಒಂದೊಂದೇ ನಮ್ಮ ದಿನಕ್ಕೆ ಒಂದೊಂದು ಗೊಂದಲ, ಈ ರೀತಿ ಸಮಸ್ಯೆಗಳು ಕೆಲವು ಬರ್ತಾ ಇರೋದ್ರಿಂದ ಮುಖ್ಯಮಂತ್ರಿಗಳ ಸಮಯ ತಗೊಂಡು ಇದು ಮಾಡ್ತೀವಿ.
ಸರ್, ಈಗ ಸರ್, ಕೇರಳ, ತಮಿಳುನಾಡು, ಡೆಲ್ಲಿ ಮತ್ತು ಪಂಜಾಬ್ದ ಅನುದಾನ ಕೊರತೆ.
ಸರ್, ಈಗ ಲಾಸ್ಟ್ ಕ್ವಶನ್.
ಅವ್ರು ಹೋಗ್ಲಿ, I think ಅವ್ರು ಹೋಗ್ಲಿ, ಒಂದು ನಿಮಿಷ ಸಿದೆಮ್ಮ, ಒಂದು ನಿಮಿಷ ಹಂಗೆ ನಾನು. Okay, thank you. I think there something else.
Thank you. Thank you, sir. Thank you. Thanks. Thank you, sir.
Really good to see you, and we'll keep in touch.
Sure.
And also, we will get the invitation from the Welsh.
Yeah.